ನಮಸ್ಕಾರ. ಇವತ್ತು ನಾವು ನಮ್ಮ ರಾಜ್ಯಗಳಲ್ಲಿ ಕಾನೂನುಗಳನ್ನ ಹೇಗ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ. ಅಂದ್ರೆ ರಾಜ್ಯ ಶಾಸಕಾಂಗಗಳ ಬಗ್ಗೆ.
ಹೌದು, ಕೇಂದ್ರದಲ್ಲಿ ಸಂಸತ್ತು ಹೇಗೋ ಹಾಗೆ ರಾಜ್ಯಗಳಲ್ಲಿ ಈ ರಾಜ್ಯ ಶಾಸಕಾಂಗಗಳು ಕೆಲಸ ಮಾಡ್ತವೆ. ಇವುಗಳ ಬಗ್ಗೆ ತಿಳ್ಕೊಳ್ಳೋದು ಬಹಳ ಮುಖ್ಯ.
ನಮ್ಮ ಇವತ್ತಿನ ಚರ್ಚೆಗೆ ಮುಖ್ಯ ಆಧಾರ ಅಂದರೆ ಭಾರತೀಯ ಸಂವಿಧಾನ.
ಹ್ಮ್
ವಿಶೇಷವಾಗಿ ಅನುಚ್ಛೇದ ಒನ್ ಸಿಕ್ಸ್ಟಿ ಏಟ್ರಿಂದ ಟೂ ಹಂಡ್ರೆಡ್ ಅಂಡ್ ಟ್ವೆಲ್ವ್ ಮತ್ತೆ ಜನತಾ ಪ್ರಾತಿನಿಧ್ಯ ಕಾಯ್ದೆ ನೈನ್ಟೀನ್ ಫಿಫ್ಟಿ ಒನ್ ಅಂದ್ರೆ ಆರ್ ಪಿ ಎ ಅದೂ ಇದೆ ಅಲ್ವಾ?
ಹ್ಮ್ ಹೌದು, ಖಂಡಿತ. ಜೊತೆಗೆ ನ್ಯಾಯಾಲಯದ ತೀರ್ಪುಗಳು ಮುಖ್ಯ ಆಗ್ತವೆ.
ನಮ್ಮ ಉದ್ದೇಶ ಇವತ್ತು ಈ ವಿಧಾನಸಭೆ ಮತ್ತೆ ವಿಧಾನ ಪರಿಷತ್ತಿದೆಯಲ್ಲ, ಅವುಗಳ ರಚನೆ ಹೇಗಿರುತ್ತೆ, ಅವುಗಳ ಪವರ್ ಏನು, ಸದಸ್ಯರಾಗೋಕೆ ಏನ್ ಬೇಕು, ಏನ್ ಇರಬಾರ್ದು.
ಆಮೇಲೆ ಕಾನೂನು ಮಾಡುವ ಪ್ರಕ್ರಿಯೆ ಇದೆಯಲ್ಲ, ಅದನ್ನ ಅದನ್ನ ಸಾಧ್ಯವಾದಷ್ಟು ಸರಳವಾಗಿ ಅರ್ಥ ಮಾಡ್ಕೊಳ್ಳೋದು.
ಓಕೆ, ಮೊದಲನೇ ಪ್ರಶ್ನೆ, ಎಲ್ಲಾ ರಾಜ್ಯಗಳ ಶಾಸಕಾಂಗಗಳು ಒಂದೇ ಥರ ಇರುತ್ವಾ ಅಥವಾ ಬೇರೆ ಬೇರೆನಾ?
ಇಲ್ಲ, ಅಲ್ಲೇ ಇಲ್ಲೊಂದು ಮುಖ್ಯ ವ್ಯತ್ಯಾಸ ಇರೋದು, ಎಲ್ಲ ರಾಜ್ಯಗಳಲ್ಲೂ ಒಂದೇ ರಚನೆ ಇಲ್ಲ.
ಹ್ಮ್
ಹೆಚ್ಚಿನ ರಾಜ್ಯಗಳಲ್ಲಿ ಇರೋದು ಏಕಸದನ ವ್ಯವಸ್ಥೆ, ಅಂದ್ರೆ ಒಂದೇ ಒಂದು ಮನೆ.
ಒಂದೇ ಮನೆ ಅಂದ್ರೆ?
ಕೇವಲ ವಿಧಾನಸಭೆ ಮಾತ್ರ ಇರುತ್ತೆ.
ಹ್ಮ್
ಲೆಜಿಸ್ಲೇಟಿವ್ ಅಸೆಂಬ್ಲಿ ಅಂತಾರಲ್ಲ ಅದು.
ಹಾಗಾದ್ರೆ ಕೆಲವು ರಾಜ್ಯಗಳಲ್ಲಿ ಎರಡು ಮನೆಗಳಿವೆಯಾ?
ಹೌದು, ಸದ್ಯಕ್ಕೆ ಆರು ರಾಜ್ಯಗಳಲ್ಲಿ ಆಂಧ್ರಪ್ರದೇಶ್, ತೆಲಂಗಾಣ, ಯುಪಿ, ಬಿಹಾರ್, ಮಹಾರಾಷ್ಟ್ರ ಮತ್ತೆ ನಮ್ಮ ಕರ್ನಾಟಕ. ಇಲ್ಲಿ ದ್ವಿಸದನ ವ್ಯವಸ್ಥೆ ಇದೆ.
ಅಂದ್ರೆ?
ಅಂದ್ರೆ ವಿಧಾನಸಭೆಯ ಜೊತೆಗೆ ವಿಧಾನ ಪರಿಷತ್ತು ಅಥವಾ ಲೆಜಿಸ್ಲೇಟಿವ್ ಕೌನ್ಸಿಲ್ ಅಂತ ಇನ್ನೊಂದು ಮನೆ, ಮೇಲ್ಮನೆ ಅದು ಇರುತ್ತೆ.
ಹ್ಮ್ ಜಮ್ಮು ಕಾಶ್ಮೀರದ ಕಥೆ ಏನು? ಅಲ್ಲೂ ಇತ್ತಲ್ಲ?
ಹೌದು, ಮುಂಚೆ ಇತ್ತು. ಆದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅದನ್ನ ರಿಯಾರ್ಗನೈಸ್ ಮಾಡಿದ್ರಲ್ಲ, ಆಮೇಲೆ ಅಲ್ಲಿನ ಪರಿಷತ್ತನ್ನ ತೆಗೆದುಹಾಕಿದ್ದಾರೆ.
ಹ್ಮ್ ಒಂದು ರಾಜ್ಯದಲ್ಲಿ ಈ ವಿಧಾನ ಪರಿಷತ್ತನ್ನ, ಅಂದ್ರೆ ಎರಡನೆಯ ಮನೆಯನ್ನ ಹೊಸದಾಗಿ ತರಬೇಕು ಅಂದ್ರೆ ಅಥವಾ ಈಗಿರೋದನ್ನ ತೆಗಿಬೇಕು ಅಂದ್ರೆ ಹೇಗೆ? ರಾಜ್ಯವೇ ಮಾಡಬಹುದಾ?
ಆ ಪ್ರಕ್ರಿಯೆ ಸ್ವಲ್ಪ ವಿಭಿನ್ನವಾಗಿದೆ ನೋಡಿ. ಅಂತಿಮ ಅಧಿಕಾರ ಇರೋದು ಪಾರ್ಲಿಮೆಂಟ್ಗೆ, ಅಂದ್ರೆ ಸಂಸತ್ತಿಗೆ.
ಓ, ಸಂಸತ್ತಿಗೆ.
ಹೌದು, ಆದರೆ ಸಂಸತ್ತು ಸುಮ್ಮನೆ ಮಾಡಕ್ಕಾಗಲ್ಲ. ಮೊದಲು ಆ ರಾಜ್ಯದ ವಿಧಾನಸಭೆ ಇದೆಯಲ್ಲ, ಅದು ಒಂದು ನಿರ್ಣಯ ಪಾಸ್ ಮಾಡಬೇಕು.
ಸುಮ್ನೆ ಬಹುಮತ ಇದ್ರೆ ಸಾಕಾಗುತ್ತಾ?
ಇಲ್ಲ ಇಲ್ಲ, ಅದಕ್ಕೆ ವಿಶೇಷ ಬಹುಮತ ಬೇಕು. ಅಂದ್ರೆ ಸಭೆಯ ಒಟ್ಟು ಸದಸ್ಯರ ಬಹುಮತ ಇರಬೇಕು, ಮತ್ತೆ ಹಾಜರಿದ್ದು ವೋಟ್ ಹಾಕೋರಲ್ಲಿ ಮೂರನೇ ಎರಡರಷ್ಟು ಜನ ಬೆಂಬಲಿಸಬೇಕು.
ಓಹೋ, ಅಷ್ಟು ಸ್ಟ್ರಾಂಗ್ ಆಗ್ಬೇಕಾ?
ಹೌದು, ಅದು ರಾಜ್ಯದ ಗಟ್ಟಿ ನಿಲುವು ಅಂತ ತೋರಿಸುತ್ತೆ. ಆಮೇಲೆ ಸಂಸತ್ತು ಆ ನಿರ್ಣಯದ ಆಧಾರದ ಮೇಲೆ ಒಂದು ಸಾಮಾನ್ಯ ಕಾನೂನು ತರಬಹುದು, ಸಿಂಪಲ್ ಮೆಜಾರಿಟಿಯಲ್ಲಿ.
ಹ್ಮ್.
ಅದರ ಮೂಲಕ ಪರಿಷತ್ತನ್ನ ರಚಿಸಬಹುದು ಅಥವಾ ತೆಗೆದುಹಾಕ್ಬೋದು.
ಅಂದ್ರೆ ಇದಕ್ಕೇನು ಸಂವಿಧಾನ ತಿದ್ದುಪಡಿ ಮಾಡ್ಬೇಕಾಗಿಲ್ಲ?
ಇಲ್ಲ, ಅದೇ ವಿಶೇಷ. ಇದನ್ನ ಸಂವಿಧಾನ ತಿದ್ದುಪಡಿ ಅಂತ ಕನ್ಸಿಡರ್ ಮಾಡಲ್ಲ. ಉದಾಹರಣೆಗೆ ಪಶ್ಚಿಮ ಬಂಗಾಳ, ಪಂಜಾಬ್, ತಮಿಳುನಾಡಲ್ಲೆಲ್ಲ ತೆಗೆದುಹಾಕಿದ್ದಾರೆ.
ಆಂಧ್ರದಲ್ಲಿ ತೆಗೆದು ಮತ್ತೆ ತಂದಿದ್ದಾರೆ.
ಇದ್ರ ಬಗ್ಗೆ ಚರ್ಚೆಗಳು ಮೊದ್ಲಿಂದನೂ ಇದ್ವಲ್ಲ? ಕೆಲವರು ಇದು ಬೇಕಾಗಿಲ್ಲ, ಸುಮ್ಮನೆ ದುಡ್ಡು ಖರ್ಚು, ಲೇಟ್ ಆಗತ್ತೆ ಅಂತಾರೆ.
ಹೌದು ಹೌದು ಸಂವಿಧಾನ ರಚನೆ ಮಾಡುವಾಗ್ಲೂ ಇದರ ಬಗ್ಗೆ ಚರ್ಚೆ ಆಗಿತ್ತು. ಇದರ ಉಪಯೋಗ ಏನು, ತೊಂದರೆ ಏನು ಅಂತ ವಾದವಿವಾದಗಳು ಇನ್ನೂ ನಡೀತಾನೇ ಇವೆ. ಅದರ ಬಗ್ಗೆ ಆಮೇಲೆ ಮಾತಾಡೋಣ.
ಸರಿ, ಈಗ ಕೆಳಮನೆ ಅಂದ್ರ ವಿಧಾನಸಭಾ, ಅದರ ರಚನೆ ನೋಡೋಣ. ಇದರ ಸದಸ್ಯರನ್ನ ನಾವೇ ನೇರವಾಗಿ ಎಲೆಕ್ಟ್ ಮಾಡ್ತೀವಲ್ಲ?
ಹೌದು, ವಿಧಾನಸಭೆಯ ಸದಸ್ಯರ ಆಯ್ಕೆ ನೇರ ಚುನಾವಣೆ ಮೂಲಕ ಆಗುತ್ತೆ. ಹದಿನೆಂಟು ವರ್ಷ ಮೇಲ್ಪಟ್ಟ ಎಲ್ಲಾ ವಯಸ್ಕ ನಾಗರಿಕರು ವೋಟ್ ಹಾಕಿ ಆಯ್ಕೆ ಮಾಡ್ತಾರೆ.
ಎಷ್ಟು ಜನ ಸದಸ್ಯರಿರ್ತಾರೆ? ಅದು ಹೇಗೆ ನಿರ್ಧಾರ ಆಗುತ್ತೆ?
ಅದು ಆ ರಾಜ್ಯದ ಜನಸಂಖ್ಯೆ ಮೇಲೆ ಡಿಪೆಂಡ್ ಆಗುತ್ತೆ. ಸಂವಿಧಾನದ ಪ್ರಕಾರ ಮ್ಯಾಕ್ಸಿಮಮ್ ಐನೂರು, ಮಿನಿಮಮ್ ಅರವತ್ತಿರಬೇಕು ಅಂತ ಇದೆ.
ಮಿನಿಮಮ್ ಅರವತ್ತು. ಆದ್ರೆ ಚಿಕ್ಕ ರಾಜ್ಯಗಳಲ್ಲಿ ಕಡಿಮೆ ಇದೆಯಲ್ಲ?
ಹೌದು, ಅದಕ್ಕೆ ವಿನಾಯಿತಿ ಇದೆ. ಗೋವಾ, ಸಿಕ್ಕಿಂ, ಮಿಜೋರಾಂನಂಥ ರಾಜ್ಯಗಳಿಗೆ ಕನಿಷ್ಠ ಮಿತಿ ಕಡಿಮೆ ಇದೆ, ಅರವತ್ತಕ್ಕಿಂತ ಕಡಿಮೆ ಇರುತ್ತೆ. ಮುಂಚೆ ಆಂಗ್ಲೋ ಇಂಡಿಯನ್ ಸಮುದಾಯಕ್ಕೆ ಪ್ರಾತಿನಿಧ್ಯ ಇಲ್ಲ ಅಂದ್ರೆ ರಾಜ್ಯಪಾಲರು ಒಬ್ಬರನ್ನ ನಾಮಿನೇಟ್ ಮಾಡ್ಬೋದಿತ್ತು. ಆದರೆ ಎರಡ್ ಸಾವಿರದ ಹತ್ತೊಂಬತ್ತರ ತಿದ್ದುಪಡಿಯಾದ್ಮೇಲೆ ಆ ವ್ಯವಸ್ಥೆ ಇಲ್ಲ.
ಚುನಾವಣೆಗಾಗಿ ರಾಜ್ಯವನ್ನ ಕ್ಷೇತ್ರಗಳಾಗಿ ವಿಂಗಡಿಸ್ತಾರಲ್ವಾ? ಹೇಗೆ?
ಹೌದು, ಟೆರಿಟೋರಿಯಲ್ ಕಾನ್ಸ್ಟಿಟ್ಯುಯೆನ್ಸಿ ಅಂತಾರಲ್ಲ, ಹಾಗೆ. ಪ್ರತಿ ಕ್ಷೇತ್ರದ ಜನಸಂಖ್ಯೆ ಮತ್ತೆ ಸೀಟುಗಳ ಅನುಪಾತ ಆದಷ್ಟು ರಾಜ್ಯದಾದ್ಯಂತ ಒಂದೇ ರೀತಿ ಇರಬೇಕು ಅಂತ ನೋಡ್ಕೋತಾರೆ.
ಹ್ಮ್
ಪ್ರತಿ ಜನಗಣತಿಯಾದ್ಮೇಲೆ ಕ್ಷೇತ್ರಗಳನ್ನ ಪುನರ್ವಿಂಗಡಣೆ ಮಾಡ್ತಾರೆ, ಅಂದ್ರೆ ಡೆಲಿಮಿಟೇಷನ್. ಆದ್ರೆ ಒಟ್ಟು ಸೀಟುಗಳ ಸಂಖ್ಯೆ ಮಾತ್ರ ಹತ್ತೊಂಬತ್ತು ನೂರ ಎಪ್ಪತ್ತೊಂದರ ಜನಗಣತಿ ಆಧಾರದ ಮೇಲೆ ಎರಡ್ ಸಾವಿರದ ಇಪ್ಪತ್ತಾರರವರೆಗೂ ಫ್ರೀಸ್ ಆಗಿದೆ.
ಅಂದ್ರೆ ಸೀಟುಗಳ ಗಡಿ ಬದಲಾಗ್ಬೋದು, ಆದ್ರೆ total number of seat same ಇರುತ್ತೆ ಸದ್ಯಕ್ಕೆ. ಸರಿ, ಎಸ್ ಸಿ ಎಸ್ ಟಿ ಸಮುದಾಯಗಳಿಗೆ ರಿಸರ್ವೇಷನ್ ಇದೆಯಾ?
ಖಂಡಿತ ಇದೆ. ಅವರ ಜನಸಂಖ್ಯೆಗೆ ಅನುಗುಣವಾಗಿ ಸೀಟುಗಳನ್ನ ಮೀಸಲಿಡಲಾಗಿದೆ. ಇದನ್ನ ಈಗ ಎರಡ್ ಸಾವಿರ ಮೂವತ್ತರ ಜನವರಿವರೆಗೂ ವಿಸ್ತರಿಸಿದ್ದಾರೆ.
ಓಕೆ, ಈಗ ಮೇಲ್ಮನೆಗೆ ಬರೋಣ. ಅಂದ್ರೆ ವಿಧಾನ ಪರಿಷತ್, ಲೆಜಿಸ್ಲೇಟಿವ್ ಕೌನ್ಸಿಲ್. ಇದರ ಸದಸ್ಯರ ಸಂಖ್ಯೆ ಮತ್ತೆ ಆಯ್ಕೆ ಹೇಗೆ?
ಪರಿಷತ್ತಿನ ಮ್ಯಾಕ್ಸಿಮಮ್ ಸ್ಟ್ರೆಂತ್ ಇದೆಯಲ್ಲ, ಅದು ಆ ರಾಜ್ಯದ ವಿಧಾನಸಭೆಯ ಒಟ್ಟು ಸದಸ್ಯರ ಒಂದು ಮೂರಕ್ಕಿಂತ ಜಾಸ್ತಿ ಇರಬಾರ್ದು. ಮಿನಿಮಮ್ ನಲವತ್ತಿರಬೇಕು.
ಓ, ವಿಧಾನಸಭೆ ಮೇಲೆ ಡಿಪೆಂಡ್ ಆಗಿದ್ಯಾ?
ಹೌದು, ನಿಜವಾದ ಸಂಖ್ಯೆಯನ್ನ ಸಂಸತ್ತು ಕಾನೂನಿನ ಮೂಲಕ ನಿರ್ಧರಿಸುತ್ತೆ. ಇವರನ್ನ ನಾವು ನೇರವಾಗಿ ಎಲೆಕ್ಟ್ ಮಾಡಲ್ಲ.
ಹಾಗಾದ್ರೆ ಆಯ್ಕೆ ಹೇಗೆ?
ಅದೊಂದು ಇಂಟ್ರೆಸ್ಟಿಂಗ್ ಪ್ರಕ್ರಿಯೆ. ಸುಮಾರು ಐವತ್ತಾರು ಭಾಗದಷ್ಟು ಸದಸ್ಯರನ್ನ ಪರೋಕ್ಷವಾಗಿ ಚುನಾಯಿಸ್ತಾರೆ. ಇನ್ನು ಹದಿನಾರು ಭಾಗದಷ್ಟು ಸದಸ್ಯರನ್ನ ರಾಜ್ಯಪಾಲರು ನಾಮಿನೇಟ್ ಮಾಡ್ತಾರೆ.
ಪರೋಕ್ಷ ಚುನಾವಣೆ ಅಂದ್ರೆ ಯಾರು ವೋಟ್ ಮಾಡ್ತಾರೆ?
ನೋಡಿ, ಬೇರೆ ಬೇರೆ ಗ್ರೂಪ್ಸ್ ಇವೆ. ಕೆಲವರನ್ನ ಸ್ಥಳೀಯ ಸಂಸ್ಥೆಗಳ ಸದಸ್ಯರು, ಅಂದ್ರೆ ಮುನಿಸಿಪಾಲಿಟಿ, ಜಿಲ್ಲಾ ಬೋರ್ಡ್ ಸದಸ್ಯರು ಆಯ್ಕೆ ಮಾಡ್ತಾರೆ. ಇನ್ನು ಕೆಲವರನ್ನ ಕನಿಷ್ಠ ಮೂರು ವರ್ಷದ ಗ್ರಾಜ್ಯುಯೇಟ್ಸ್ ಆಯ್ಕೆ ಮಾಡ್ತಾರೆ. ಮತ್ತೆ ಕನಿಷ್ಠ ಮೂರು ವರ್ಷ ಟೀಚಿಂಗ್ ಎಕ್ಸ್ಪೀರಿಯನ್ಸ್ ಇರೋ ಹೈಸ್ಕೂಲ್ ಮತ್ತೆ ಮೇಲ್ಪಟ್ಟ ಟೀಚರ್ಸ್ ಕೆಲವರನ್ನ ಆಯ್ಕೆ ಮಾಡ್ತಾರೆ. ಇನ್ನೊಂದು ಭಾಗವನ್ನ ವಿಧಾನಸಭೆಯ ಸದಸ್ಯರೇ ಆಯ್ಕೆ ಮಾಡ್ತಾರೆ, ಆದರೆ ಶಾಸಕರಲ್ಲದವರ ಪೈಕಿ.
ಆಹಾ, ಇನ್ನು ರಾಜ್ಯಪಾಲರು ಯಾರನ್ನು ನಾಮಿನೇಟ್ ಮಾಡ್ತಾರೆ?
ಸಾಹಿತ್ಯ, ವಿಜ್ಞಾನ, ಕಲೆ, ಕೋಆಪರೇಟಿವ್ ಮೂವ್ಮೆಂಟ್, ಸೋಷಿಯಲ್ ಸರ್ವಿಸ್ ಈ ಕ್ಷೇತ್ರಗಳಲ್ಲಿ ವಿಶೇಷ ಜ್ಞಾನ ಅಥವಾ ಅನುಭವ ಇರೋರನ್ನ ನಾಮಿನೇಟ್ ಮಾಡ್ತಾರೆ. ಐಡಿಯಾ ಏನಂದ್ರೆ, ಎಲೆಕ್ಷನ್ ಗೆಲ್ಲೋಕ್ ಆಗದೇ ಇರೋ ತಜ್ಞರು ಕೂಡ ಶಾಸಕಾಂಗಕ್ಕೆ ಬರಲಿ ಅಂತ. ಈ ಪರೋಕ್ಷ ಚುನಾವಣೆ ಇದೆಯಲ್ಲ, ಅದು ರಾಜ್ಯಸಭಾ ಎಲೆಕ್ಷನ್ ತರಹಾನೇ proportional representation by single transferable vote, ಅಂದ್ರೆ ಎಸ್ ಟಿ ವಿ ಸಿಸ್ಟಮ್ ಅಲ್ಲಿ ನಡೆಯುತ್ತೆ.
ಸರಿ ಸರಿ ಈಗ ಈ ಸದನಗಳ ಅವಧಿ ಬಗ್ಗೆ ಹೇಳಿ. ಅಸೆಂಬ್ಲಿ ಎಷ್ಟು ವರ್ಷ?
ವಿಧಾನಸಭೆ ಅಂದ್ರೆ ಅಸೆಂಬ್ಲಿ, ಅದರ ನಾರ್ಮಲ್ ಟರ್ಮ್ ಫೈವ್ ಇಯರ್ಸ್, ಮೊದಲ ಸಭೆ ಸೇರಿದ ದಿನದಿಂದ. ಆದರೆ ರಾಜ್ಯಪಾಲರು ಅದನ್ನ ಮುಂಚೆಯೇ ವಿಸರ್ಜಿಸಬಹುದು, ಡಿಸಾಲ್ವ್ ಮಾಡಬಹುದು.
ಹ್ಮ್ ತುರ್ತು ಪರಿಸ್ಥಿತಿ ಇದ್ರೆ?
ನ್ಯಾಷನಲ್ ಎಮರ್ಜೆನ್ಸಿ ಇದ್ದಾಗ ಪಾರ್ಲಿಮೆಂಟ್ ಅದರ ಅವಧಿಯನ್ನ ಒಂದು ಸರಿಗೆ ಒಂದು ವರ್ಷದ ಹಾಗೆ ವಿಸ್ತರಿಸಬಹುದು.
ಇನ್ನು ವಿಧಾನ ಪರಿಷತ್ತು, ಕೌನ್ಸಿಲ್?
ಅದು ರಾಜ್ಯಸಭೆ ತರ ಪರ್ಮನೆಂಟ್ ಹೌಸ್, ಶಾಶ್ವತ ಸದನ. ಅದನ್ನ ವಿಸರ್ಜಿಸೋಕಾಗಲ್ಲ.
ಹಾಗಾದ್ರೆ ಸದಸ್ಯರು?
ಸದಸ್ಯರ ಅವಧಿ ಆರು ವರ್ಷ. ಆದರೆ ಎಲ್ಲಾ ಸದಸ್ಯರು ಒಂದೇ ಸರಿ ಹೋಗಲ್ಲ. ಪ್ರತಿ ಎರಡು ವರ್ಷಕ್ಕೆ ಒಂದು ಮೂರಾಂಶ ಸದಸ್ಯರು ರಿಟೈರ್ ಆಗ್ತಾರೆ. ಅವರ ಜಾಗಕ್ಕೆ ಹೊಸಬರು ಬರ್ತಾರೆ.
ಓ, ರಾಜ್ಯಸಭೆ ತರಹನೇ?
ಹೌದು, ಅದೇ ರೀತಿ. ರಿಟೈರ್ ಆದವರು ಮತ್ತೆ ಎಲೆಕ್ಟ್ ಆಗ್ಬೋದು ಅಥವಾ ನಾಮಿನೇಟ್ ಆಗ್ಬೋದು. ಅದಕ್ಕೆ ಅಡ್ಡಿ ಇಲ್ಲ.
ಓಕೆ, ಈಗ ಶಾಸಕರಾಗಲು ಬೇಕಾದ ಅರ್ಹತೆಗಳು ಮತ್ತೆ ಅನರ್ಹತೆಗಳು, ಕ್ವಾಲಿಫಿಕೇಶನ್ಸ್ ಏನ್ ಬೇಕು?
ಬೇಸಿಕ್ ಆಗಿ ಭಾರತದ ಪ್ರಜೆ ಆಗಿರ್ಬೇಕು, ಪ್ರಮಾಣ ವಚನ ಸ್ವೀಕರಿಸಬೇಕು, ವಯಸ್ಸು ಮುಖ್ಯ. ವಿಧಾನಸಭೆಗೆ ಕನಿಷ್ಠ ಇಪ್ಪತ್ತೈದು ವರ್ಷ, ಪರಿಷತ್ತಿಗೆ ಕನಿಷ್ಠ ಮೂವತ್ತು ವರ್ಷ ಆಗಿರಬೇಕು.
ಹ್ಮ್
ಮತ್ತೆ R P A nineteen fifty one ಕಾಯ್ದೆ ಪ್ರಕಾರ ಬೇರೆ ಕಂಡೀಷನ್ಸ್ ಇವೆ. ಉದಾಹರಣೆಗೆ, ಆ ರಾಜ್ಯದ ಯಾವುದಾದ್ರೂ ಕ್ಷೇತ್ರದ ವೋಟರ್ ಆಗಿರಬೇಕು.
ಸರಿ, ಅನರ್ಹತೆಗಳು, ಡಿಸ್ಕ್ವಾಲಿಫಿಕೇಶನ್ಸ್. ಯಾವ ಕಾರಣಕ್ಕೆ ಮೆಂಬರ್ಶಿಪ್ ಹೋಗಬಹುದು?
ಅದಕ್ಕೆ ಸಂವಿಧಾನ ಮತ್ತೆ ಆರ್ ಪಿ ಎ ಕಾಯ್ದೆ ಎರಡರಲ್ಲೂ ಕಾರಣಗಳನ್ನು ಹೇಳಿದ್ದಾರೆ. ಮುಖ್ಯವಾಗಿ ಲಾಭದಾಯಕ ಹುದ್ದೆ, ಅಂದ್ರೆ ಆಫೀಸ್ ಆಫ್ ಪ್ರಾಫಿಟ್, ಕೇಂದ್ರ ಅಥವಾ ರಾಜ್ಯ ಸರ್ಕಾರದ ಅಡಿಯಲ್ಲಿ, ಮಂತ್ರಿ ಪದವಿ ಬಿಟ್ಟು, ಕೋರ್ಟಿಂದ ಅನ್ಸೌಂಡ್ ಮೈಂಡ್ ಅಂತ ಡಿಕ್ಲೇರ್ ಆಗಿದ್ರೆ ಅಥವಾ ದಿವಾಳಿ ಅಂತ ಘೋಷಣೆ ಆಗಿದ್ರೆ, ಭಾರತದ ಪ್ರಜೆ ಅಲ್ಲದಿದ್ರೆ ಅಥವಾ ಬೇರೆ ದೇಶದ ಪೌರತ್ವ ತಗೊಂಡ್ರೆ.
ಕ್ರಿಮಿನಲ್ ಕೇಸ್ ಇದ್ರೆ?
ಹೌದು, ಕೆಲವು ಸೀರಿಯಸ್ ಕ್ರೈಮ್ಗಳಿಗೆ, ಅಂದ್ರೆ ಎರಡು ವರ್ಷಕ್ಕಿಂತ ಹೆಚ್ಚು ಜೈಲ್ ಶಿಕ್ಷೆ ಆಗಿದ್ರೆ ಅಥವಾ ಎಲೆಕ್ಷನ್ನಲ್ಲಿ ಭ್ರಷ್ಟಾಚಾರ ಮಾಡಿದ್ರೆ ಅನರ್ಹರಾಗ್ತಾರೆ. ಇನ್ನು ಕೆಲವು ಕಾರಣಗಳಿವೆ. ಎಲೆಕ್ಷನ್ ಖರ್ಚಿನ ಲೆಕ್ಕ ಕೊಡದೇ ಇದ್ರೆ, ಸರ್ಕಾರಿ ಕಾಂಟ್ರಾಕ್ಟ್ಗಳಲ್ಲಿ ಇಂಟ್ರೆಸ್ಟ್ ಇದ್ರೆ, ಹೀಗೆ.
ಈ ಡಿಸ್ಕ್ವಾಲಿಫಿಕೇಶನ್ ಬಗ್ಗೆ ಫೈನಲ್ ಡಿಸಿಷನ್ ಯಾರದು?
ಈ ಜನರಲ್ ಡಿಸ್ಕ್ವಾಲಿಫಿಕೇಶನ್ಗಳ ಬಗ್ಗೆ ರಾಜ್ಯಪಾಲರ ನಿರ್ಧಾರವೇ ಫೈನಲ್. ಆದರೆ ರಾಜ್ಯಪಾಲರು ಎಲೆಕ್ಷನ್ ಕಮಿಷನ್ ಒಪಿನಿಯನ್ ಕೇಳಬೇಕು.
ಆದರೆ?
ಆ ಒಪಿನಿಯನ್ಗೆ ಬದ್ಧರಾಗಿರ್ಬೇಕು.
ಓಕೆ. ಇನ್ನೊಂದು ಮುಖ್ಯವಾದ ಅನರ್ಹತೆ ಇದೆಯಲ್ಲ, ಪಕ್ಷಾಂತರ, ಆಂಟಿ ಡಿಫೆಕ್ಷನ್ ಲಾ.
ಹೌದು, ಅದು ಸಂವಿಧಾನದ ಹತ್ತನೇ ಶೆಡ್ಯೂಲಲ್ಲಿ ಬರುತ್ತೆ. ಪಕ್ಷಾಂತರ ಮಾಡಿದ್ರೆ ಅನರ್ಹರಾಗ್ತಾರೆ.
ಆ ವಿಷಯದಲ್ಲಿ ಯಾರು ಡಿಸೈಡ್ ಮಾಡ್ತಾರೆ? ರಾಜ್ಯಪಾಲರ?
ಇಲ್ಲ ಇಲ್ಲ, ಇದು ಬಹಳ ಮುಖ್ಯವಾದ ವ್ಯತ್ಯಾಸ, ನೆನ್ಪಿಟ್ಕೋಬೇಕು. ಪಕ್ಷಾಂತರದ ಆಧಾರದ ಮೇಲೆ ಅನರ್ಹತೆ ಇದೆಯಾ ಇಲ್ವಾ ಅಂತ ಡಿಸೈಡ್ ಮಾಡೋ ಅಧಿಕಾರ ಇರೋದು ಆ ಸದನದ ಪೀಠಾಸೀನ ಅಧಿಕಾರಿಗೆ, ಅಂದ್ರೆ ಸ್ಪೀಕರ್ ಅಥವಾ ಸಭಾಪತಿಗೆ.
ಓ, ಸ್ಪೀಕರ್ ಅಥವಾ ಚೇರ್ಮನ್ಗೆ.
ಹೌದು. ಅವ್ರ ನಿರ್ಧಾರವನ್ನ ಕೋರ್ಟಲ್ಲಿ ಪ್ರಶ್ನಿಸಬಹುದು, ಅಂದ್ರೆ ಜುಡಿಷಿಯಲ್ ರಿವ್ಯೂಗೆ ಒಳಪಡುತ್ತೆ.
ಸರಿ. ಸದಸ್ಯರಾದ್ಮೇಲೆ ಪ್ರಮಾಣವಚನ ಸ್ವೀಕರಿಸಲೇಬೇಕಲ್ವಾ? ಇಲ್ಲಾಂದ್ರೆ?
ಖಂಡಿತ ಬೇಕು. ರಾಜ್ಯಪಾಲರ ಮುಂದೆ ಸ್ವೀಕರಿಸಬೇಕು. ಇಲ್ಲಾಂದ್ರೆ ಸದನದ ಕಲಾಪದಲ್ಲಿ ಭಾಗವಹಿಸೋಕಾಗಲ್ಲ, ವೋಟ್ ಹಾಕೋಕಾಗಲ್ಲ, ದಂಡನೂ ಬೀಳ್ಬಹುದು.
ಸ್ಥಾನ ಯಾವಾಗ ಖಾಲಿಯಾಗುತ್ತೆ? ಡಿಸ್ಕ್ವಾಲಿಫೈ ಆದ್ರೆ, ರಾಜೀನಾಮೆ ಕೊಟ್ರೆ?
ಇಲ್ಲ ಎರಡೂ ಸದನಗಳ ಮೆಂಬರ್ ಆಗಿದ್ರೆ, ಅಥವಾ ಪರ್ಮಿಷನ್ ಇಲ್ಲದೆ ಅರವತ್ತು ದಿನ ಸತತವಾಗಿ ಆಬ್ಸೆಂಟ್ ಆದ್ರೆ, ಹೀಗೆ ಹಲವು ಕಾರಣಗಳಿವೆ.
ಈಗ ಸದನದ ಕಾರ್ಯನಿರ್ವಹಣೆ ಬಗ್ಗೆ ನೋಡೋಣ. ವಿಧಾನಸಭೆಯ ಮುಖ್ಯಸ್ಥರು ಸ್ಪೀಕರ್ ಅಲ್ವಾ? ಅವರ ಕೆಲಸ ಏನು?
ಹೌದು, ಸ್ಪೀಕರ್ ಮತ್ತೆ ಡೆಪ್ಯೂಟಿ ಸ್ಪೀಕರ್ ಅನ್ನ ವಿಧಾನಸಭೆಯ ಸದಸ್ಯರೇ ತಮ್ಮಲ್ಲೇ ಆಯ್ಕೆ ಮಾಡ್ಕೋತಾರೆ. ಸ್ಪೀಕರ್ ಅವರೇ ಸದನದ ಪ್ರಿಸೈಡಿಂಗ್ ಆಫೀಸರ್.
ಅವರ ಮುಖ್ಯ ಕೆಲಸಗಳು?
ಸದನದಲ್ಲಿ ಡಿಸಿಪ್ಲಿನ್ ಮೇಂಟೈನ್ ಮಾಡೋದು, ರೂಲ್ಸ್, ಸಂವಿಧಾನ ಇಂಟರ್ಪ್ರೆಟ್ ಮಾಡೋದು. ಅವರ ಡಿಸಿಷನ್ ಫೈನಲ್. ವೋಟಿಂಗ್ ಟೈ ಆಗಿದ್ರೆ ನಿರ್ಣಾಯಕ ವೋಟ್, ಅಂದ್ರೆ ಕ್ಯಾಸ್ಟಿಂಗ್ ವೋಟ್ ಹಾಕೋದು.
ಹ್ಮ್
ಮುಖ್ಯವಾಗಿ ಒಂದು ಬಿಲ್ ಮನಿ ಬಿಲ್ ಹೌದೋ ಅಲ್ವೋ ಅಂತ ಸರ್ಟಿಫೈ ಮಾಡೋದು. ಇದು ಬಹಳ ಇಂಪಾರ್ಟೆಂಟ್ ಪವರ್. ಆಮೇಲೆ ಪಕ್ಷಾಂತರದ ಕೇಸ್ ಡಿಸೈಡ್ ಮಾಡೋದು.
ಪರಿಷತ್ತಲ್ಲಿ ಅಲ್ಲಿ ಚೇರ್ಮನ್ ಮತ್ತೆ ಡೆಪ್ಯೂಟಿ ಚೇರ್ಮನ್ ಇರ್ತಾರೆ.
ಹೌದು, ಅವರನ್ನು ಸದಸ್ಯರೇ ಆಯ್ಕೆ ಮಾಡ್ಕೋತಾರೆ. ಚೇರ್ಮನ್ ಪವರ್ಸ್ ಬಹುತೇಕ ಸ್ಪೀಕರ್ ತರಾನೇ ಇರುತ್ತೆ. ಆದ್ರೆ ಮನಿ ಬಿಲ್ ಸರ್ಟಿಫೈ ಮಾಡೋ ಅಧಿಕಾರ ಚೇರ್ಮನ್ಗೇನಲ್ಲ, ಅದು ಸ್ಪೀಕರ್ಗೆ ಮಾತ್ರ.
ಆದ್ರೆ
ಇದು ಮುಖ್ಯ ವ್ಯತ್ಯಾಸ.
ಸದನದ ಸಭೆಗಳಿಗೆ ಅಧಿವೇಶನ ಅಥವಾ ಸೆಷನ್ ಅಂತೀವಿ. ಇವು ಹೇಗೆ ನಡೀತವೆ?
ರಾಜ್ಯಪಾಲರು ಸದನವನ್ನ ಸಭೆಗೆ ಕರೀತಾರೆ, ಅದಕ್ಕೆ ಸಮ್ಮನಿಂಗ್ ಅಂತಾರೆ. ವರ್ಷಕ್ಕೆ ಕನಿಷ್ಠ ಎರಡು ಸರಿ ಸಭೆ ಸೇರ್ಲೇಬೇಕು. ಎರಡು ಸೆಷನ್ಗಳ ಮಧ್ಯೆ ಆರು ತಿಂಗಳಿಗಿಂತ ಹೆಚ್ಚು ಗ್ಯಾಪ್ ಇರಬಾರ್ದು.
ಸೆಷನ್ ನಡಿಬೇಕಾದ್ರೆ ಸಭೆಯನ್ನ ಸ್ವಲ್ಪ ಹೊತ್ತು ನಿಲ್ಸೋದಕ್ಕೆ?
ಅದಕ್ಕೆ ಅಡ್ಜಾರ್ನ್ಮೆಂಟ್ ಅಂತಾರೆ. ಕೆಲವು ಗಂಟೆ ಅಥವಾ ಕೆಲವು ದಿನ ಮುಂದೂಡ್ಬೋದು. ಅದೇ ಸೆಷನ್ನೇ ಮುಗಿಸೋದನ್ನ ರಾಜ್ಯಪಾಲರು ಮಾಡ್ತಾರೆ. ಅದಕ್ಕೆ ಪ್ರೊರಾಗೇಷನ್, ಅಂದ್ರೆ ಸತ್ರಾವಸಾನ ಅಂತಾರೆ.
ಇನ್ನು ವಿಸರ್ಜನೆ, ಡಿಸಲ್ಯೂಷನ್?
ಅದು ವಿಧಾನಸಭೆಯ ಅವಧಿಯನ್ನೇ ಮುಗಿಸೋದು. ರಾಜ್ಯಪಾಲರು ಮಾಡ್ತಾರೆ. ವಿಧಾನ ಪರಿಷತ್ತು ಪರ್ಮನೆಂಟ್ ಹೌಸ್, ಅದು ಡಿಸಾಲ್ವ್ ಆಗಲ್ಲ.
ವಿಧಾನಸಭೆ ಡಿಸಾಲ್ವ್ ಆದ್ರೆ ಅಲ್ಲಿ ಚರ್ಚೆಯಲ್ಲಿರೋ ಬಿಲ್ಗಳ ಕಥೆಯೇನು?
ಸಿಂಪಲ್ ಆಗಿ ಹೇಳೋದಾದ್ರ, ವಿಧಾನಸಭೆಯಲ್ಲಿ ಪೆಂಡಿಂಗ್ ಇರೋ ಯಾವುದೇ ಬಿಲ್, ಅದು ಅಲ್ಲೇ ಶುರುವಾಗಿರ್ಲಿ ಅಥವಾ ಪರಿಷತ್ತಿಂದ ಬಂದಿರ್ಲಿ, ಡಿಸಾಲ್ವ್ ಆದಾಗ ಲ್ಯಾಪ್ಸ್ ಆಗುತ್ತೆ, ಅಂದ್ರೆ ರದ್ದಾಗುತ್ತೆ.
ಓ,
ಸದಸ್ಯರು ಅಥವಾ ಸದನದ ಒಟ್ಟು ಸದಸ್ಯರ ಒಂದು ನೂರನೇ ಭಾಗ. ಇದರಲ್ಲಿ ಯಾವುದು ಹೆಚ್ಚು ಅಷ್ಟು ಜನ ಇರಬೇಕು, ಸ್ಪೀಕರ್, ಚೇರ್ಮನ್ ಸೇರಿ. ಕೋರಮ್ ಇಲ್ಲ ಅಂದ್ರೆ ಸಭೆ ನಡೆಸೋ ಹಾಗಿಲ್ಲ. ಡಿಸಿಷನ್ಗಳನ್ನ ಸಾಮಾನ್ಯವಾಗಿ ಸಿಂಪಲ್ ಮೆಜಾರಿಟಿಯಿಂದ ತಗೋತಾರೆ, ಅಂದ್ರೆ ಹಾಜರಿದ್ದು ವೋಟ್ ಮಾಡೋರಲ್ಲಿ ಅರ್ಧಕ್ಕಿಂತ ಹೆಚ್ಚು.
ಓಕೆ, ಈಗ ವೆರಿ ಇಂಪಾರ್ಟೆಂಟ್ ಟಾಪಿಕ್, ಕಾನೂನು ಮಾಡೋ ಪ್ರೊಸೀಜರ್. ಮೊದಲು ಸಾಮಾನ್ಯ ಮಸೂದೆಗಳು, ಅಂದ್ರೆ ಆರ್ಡಿನರಿ ಬಿಲ್ಸ್.
ಇವು ಮನಿ ಬಿಲ್ಸ್ ಅಲ್ಲದ ಬೇರೆ ಎಲ್ಲಾ ಬಿಲ್ಗಳು. ಎರಡೂ ಮನೆಗಳಿದ್ರೆ ಇದನ್ನ ಯಾವುದೇ ಮನೆಯಲ್ಲಿ ಶುರು ಮಾಡ್ಬೋದು. ಅಸೆಂಬ್ಲಿಯಲ್ಲಾದ್ರೂ ಸರಿ, ಕೌನ್ಸಿಲಲ್ಲಾದ್ರೂ ಸರಿ.
ಒಂದು ಹೌಸ್ ಪಾಸ್ ಮಾಡಿದ ಮೇಲೆ
ಇನ್ನೊಂದು ಹೌಸ್ಗೆ ಹೋಗುತ್ತೆ, ಅಲ್ಲೂ ಚರ್ಚೆಯಾಗಿ ಪಾಸ್ ಆಗಬೇಕು. ಆದ್ರೆ ಇಲ್ಲಿ ವಿಧಾನ ಪರಿಷತ್ತಿನ ಪವರ್ಸ್ ಲಿಮಿಟೆಡ್.
ಹ್ಮ್ ಹೇಗೆ ಲಿಮಿಟೆಡ್?
ನೋಡಿ, ಒಂದು ಆರ್ಡಿನರಿ ಬಿಲ್ ಅನ್ನ ಪರಿಷತ್ತು ತಿರಸ್ಕರಿಸಬಹುದು, ಅಥವಾ ತಿದ್ದುಪಡಿ ಮಾಡಿ ವಾಪಸ್ ಕಳಿಸಬಹುದು, ಅಥವಾ ಏನೂ ಮಾಡದೆ ಮೂರು ತಿಂಗಳು ಹಾಗೆ ಇಟ್ಕೋಬಹುದು.
ಮೂರು ತಿಂಗಳು, ಆಮೇಲೆ?
ಒಂದು ವೇಳೆ ವಿಧಾನಸಭೆಗೆ ಪರಿಷತ್ತಿನ ಡಿಸಿಷನ್ ಒಪ್ಪಿಗೆ ಆಗಿಲ್ಲ ಅಂದ್ರೆ ವಿಧಾನಸಭೆ ಆ ಬಿಲ್ ಅನ್ನ ಮತ್ತೆ ಪಾಸ್ ಮಾಡಿ ಕಳಿಸಬಹುದು. ಎರಡನೇ ಸಾರಿ ಕಳಿಸಿದಾಗ ಪರಿಷತ್ತು ಮತ್ತೆ ಅದನ್ನ ರಿಜೆಕ್ಟ್ ಮಾಡಿದ್ರೆ, ಅಥವಾ ಒಪ್ಪಿಗೆ ಆಗದ ತಿದ್ದುಪಡಿ ಮಾಡಿದ್ರೆ, ಅಥವಾ ಒಂದು ತಿಂಗಳೊಳಗೆ ಪಾಸ್ ಮಾಡದೇ ಇದ್ರೆ, ಆಗ ಆ ಬಿಲ್ ವಿಧಾನಸಭೆ ಎರಡನೇ ಸಾರಿ ಯಾವ ರೂಪದಲ್ಲಿ ಪಾಸ್ ಮಾಡಿತ್ತೋ ಅದೇ ರೂಪದಲ್ಲಿ ಎರಡೂ ಸದನಗಳಿಂದ ಪಾಸ್ ಆಗಿದೆ ಅಂತಾನೆ ಕನ್ಸಿಡರ್ ಮಾಡ್ತಾರೆ.
ಆಗ? ಓ, ಅಂದ್ರೆ ಪರಿಷತ್ತು ಒಂದು ಸಾಮಾನ್ಯ ಬಿಲ್ಲನ್ನ ಮ್ಯಾಕ್ಸಿಮಮ್ ನಾಲ್ಕು ತಿಂಗಳು, ಮೂರು ಪ್ಲಸ್ ಒಂದು ಡಿಲೇ ಮಾಡ್ಬೋದಷ್ಟೇ. ಅದನ್ನ ಪರ್ಮನೆಂಟ್ ಆಗಿ ತಡೆಯೋಕಾಗಲ್ಲ.
ಕರೆಕ್ಟ್. ಪಾರ್ಲಿಮೆಂಟಲ್ಲಿರೋ ಥರ ಜಾಯಿಂಟ್ ಸಿಟ್ಟಿಂಗ್ ವ್ಯವಸ್ಥೆ ರಾಜ್ಯಗಳಲ್ಲಿ ಇಲ್ಲ. ಇಲ್ಲಿ ವಿಧಾನಸಭೆಯದ್ದೇ ಫೈನಲ್ ವರ್ಡ್.
ಸರಿ, ಎರಡೂ ಸದನಗಳಿಂದ ಪಾಸಾದ್ಮೇಲೆ ಅಥವಾ ಹಾಗೆ ಅಂದ್ಕೊಂಡ ಮೇಲೆ ಗವರ್ನರ್ ಹತ್ರ ಹೋಗುತ್ತೆ. ಅವರ ಆಪ್ಷನ್ಸ್ ಏನು?
ಆರ್ಟಿಕಲ್ ಟೂ ಹಂಡ್ರೆಡ್ ಪ್ರಕಾರ ರಾಜ್ಯಪಾಲರಿಗೆ ನಾಲ್ಕು ಆಪ್ಷನ್ಸ್ ಇವೆ. ಒಂದು, ಅನುಮತಿ ಕೊಡೋದು, ಅದು ಕಾನೂನಾಗತ್ತೆ. ಎರಡು, ಅನುಮತಿ ತಡೆ ಹಿಡಿಯೋದು, ಬಿಲ್ ಅಲ್ಲಿಗೆ ಸತ್ತೋಗುತ್ತೆ. ಮೂರು, ಮರುಪರಿಶೀಲನೆಗೆ ವಾಪಸ್ ಕಳಿಸೋದು, ಆದರೆ ಮನಿ ಬಿಲ್ ಅಲ್ಲದಿದ್ರೆ ಮಾತ್ರ. ವಾಪಸ್ ಪಾಸಾಗಿ ಬಂದ್ರೆ ಅನುಮತಿ ಕೊಡಲೇಬೇಕು. ನಾಲ್ಕು, ರಾಷ್ಟ್ರಪತಿಗಳ ಕನ್ಸಿಡ್ರೇಷನ್ಗೆ ರಿಸರ್ವ್ ಮಾಡೋದು.
ರಾಷ್ಟ್ರಪತಿಗಳ ಕನ್ಸಿಡ್ರೇಷನ್ಗೆ ಯಾವಾಗ ರಿಸರ್ವ್ ಮಾಡ್ತಾರೆ?
ಮುಖ್ಯವಾಗಿ ರಾಜ್ಯದ high court ಪವರ್ಸ್ಗೆ ಧಕ್ಕೆ ತರೋ ಬಿಲ್ ಇದ್ದರೆ ಆಗ ರಿಸರ್ವ್ ಮಾಡಲೇಬೇಕು. ಬೇರೆ ಸಂದರ್ಭಗಳಲ್ಲೂ ಮಾಡ್ಬೋದು, ಸಂವಿಧಾನಕ್ಕೆ ವಿರುದ್ಧ ಇದ್ರೆ, ರಾಷ್ಟ್ರೀಯ ಹಿತಾಸಕ್ತಿಗೆ ವಿರುದ್ಧ ಇದ್ರೆ, ಹೀಗೆ. ರಾಷ್ಟ್ರಪತಿಗಳಿಗೆ ಕಳಿಸಿದಾಗ ಆರ್ಟಿಕಲ್ ಟೂ not one, ಅವ್ರೇನ್ ಮಾಡ್ಬೋದು? ಅವರು ಅನುಮತಿ ಕೊಡ್ಬೋದು, ತಡೆ ಹಿಡಿಬೋದು, ಅಥವಾ ವಾಪಸ್ ರಾಜ್ಯಕ್ಕೆ ಕಳಿಸಿ ಅಂತ ರಾಜ್ಯಪಾಲರಿಗೆ ಹೇಳ್ಬೋದು, ಮನಿ ಬಿಲ್ ಅಲ್ಲದಿದ್ರೆ.
ರಾಜ್ಯ ಶಾಸಕಾಂಗ ಮತ್ತೆ ಪಾಸ್ ಮಾಡಿ ಕಳಿಸ್ತ್ರೆ?
ಆಗ್ಲೂ ರಾಷ್ಟ್ರಪತಿಗಳು ಅದಕ್ಕೆ ಅನುಮತಿ ಕೊಡಲೇಬೇಕು ಅಂತ ಏನೂ ಇಲ್ಲ, ಅವರು ಮತ್ತೆ ತಡೆ ಹಿಡಿಬೋದು. ಇದು ರಾಜ್ಯಪಾಲರಿಗಿಂತ ಭಿನ್ನ.
ಇದು ಆರ್ಡಿನರಿ ಬಿಲ್ಸ್ ಕಥೆ. ಈಗ ಮನಿ ಬಿಲ್ಸ್ ಬಗ್ಗೆ ಹೇಳಿ, ಹಣಕಾಸು ಮಸೂದೆಗಳು. ಇದ್ರಲ್ಲೇನು ವಿಶೇಷ?
ಮನಿ ಬಿಲ್ಸ್ ವಿಷಯದಲ್ಲಿ ವಿಧಾನಸಭೆಗೆ ಅಬ್ಸಲ್ಯೂಟ್ ಪವರ್ ಇದೆ. ಮೊದಲನೇದಾಗಿ ಇದನ್ನ ಬರೀ ವಿಧಾನಸಭೆಯಲ್ಲೇ ಇಂಟ್ರೊಡ್ಯೂಸ್ ಮಾಡಬೇಕು, ಅದು ರಾಜ್ಯಪಾಲರ ರೆಕಮೆಂಡೇಶನ್ ಮೇಲೆ.
ಎರಡನೇದಾಗಿ, ಸ್ಪೀಕರ್ ಅದನ್ನ ಮನಿ ಬಿಲ್ ಅಂತ ಸರ್ಟಿಫೈ ಮಾಡ್ತಾರೆ. ಅವರ ಡಿಸಿಷನ್ ಫೈನಲ್. ಮೂರನೇದಾಗಿ, ಅಸೆಂಬ್ಲಿ ಪಾಸ್ ಮಾಡಿದ ಮೇಲೆ ಪರಿಷತ್ತಿಗೆ ಕಳಿಸ್ತಾರೆ.
ಪರಿಷತ್ತು ಏನ್ ಮಾಡಬಹುದು? ಅಮೆಂಡ್ ಮಾಡಬಹುದಾ? ರಿಜೆಕ್ಟ್?
ಏನೂ ಇಲ್ಲ. ಪರಿಷತ್ತು ಮನಿ ಬಿಲ್ಲನ್ನ ರಿಜೆಕ್ಟ್ ಮಾಡೋ ಹಾಗಿಲ್ಲ, ಅಮೆಂಡ್ ಮಾಡೋ ಹಾಗಿಲ್ಲ. ಬರೀ ಹದಿನಾಲ್ಕು ದಿನಗಳ ಟೈಮ್ ಇಡುತ್ತೆ. ಆ ಒಳಗೆ ರೆಕಮೆಂಡೇಶನ್ಸ್ ಜೊತೆ ಅಥವಾ ಇಲ್ಲದೆ ವಾಪಸ್ ಕಳಿಸ್ಬೇಕು.
ಹದಿನಾಲ್ಕು ದಿನದಲ್ಲಿ ವಾಪಸ್ ಕಳಿಸಿಲ್ಲ ಅಂದ್ರೆ?
ಆಗ ಅದು ಎರಡೂ ಸದನಗಳಿಂದ ಪಾಸಾಗಿದೆ ಅಂತಾನೆ ಅರ್ಥ.
ಪರಿಷತ್ತೇನಾದ್ರೂ ರೆಕಮೆಂಡೇಶನ್ಸ್ ಕೊಟ್ರೆ?
ಆ ರೆಕಮೆಂಡೇಶನ್ಸನ್ನ ಅಕ್ಸೆಪ್ಟ್ ಮಾಡಬೇಕಾ ಬೇಡ್ವಾ ಅನ್ನೋದು ಪೂರ್ತಿ ವಿಧಾನಸಭೆಗೆ ಬಿಟ್ಟಿದ್ದು. ಅವರು ಒಪ್ಪದೇ ಇದ್ರೆ ಅವರು ಮೊದಲು ಪಾಸ್ ಮಾಡಿದ ರೂಪದಲ್ಲೇ ಅದು ಪಾಸಾದ ಹಾಗ.
ಅಬ್ಬಾ, ಅಂದ್ರೆ ದುಡ್ಡಿನ ವಿಷಯದಲ್ಲಿ ಪರಿಷತ್ತಿನ ಪಾತ್ರ ಕೇವಲ ಫಾರ್ಮ್ಯಾಲಿಟಿ, ಹದ್ನಾಲ್ಕು ದಿನದ ಡಿಲೇ ಅಷ್ಟೇ.
ಹೌದು, ಕರೆಕ್ಟ್. ಮನಿ ಬಿಲ್ಗೆ ರಾಜ್ಯಪಾಲರು ಅನುಮತಿ ಕೊಡ್ಬೋದು, ತಡೆಹಿಡಿಬೋದು ಅಥವಾ ರಾಷ್ಟ್ರಪತಿಗಳಿಗೆ ರಿಸರ್ವ್ ಮಾಡ್ಬೋದು. ಆದರೆ ವಾಪಸ್ ಕಳಿಸೋ ಹಾಗಿಲ್ಲ. ರಾಷ್ಟ್ರಪತಿಗಳು ಅಷ್ಟೇ, ಅನುಮತಿ ಕೊಡ್ಬೋದು ಅಥವಾ ತಡೆ ಹಿಡಿಬೋದು, ವಾಪಸ್ ಕಳಿಸೋ ಹಾಗಿಲ್ಲ.
ಇದೆಲ್ಲ ನೋಡಿದ್ರೆ ಒಂದಂತೂ ಕ್ಲಿಯರ್, ವಿಧಾನಸಭೆಗೆ ಹೋಲಿಸಿದ್ರೆ ವಿಧಾನ ಪರಿಷತ್ತು ತುಂಬಾನೇ ವೀಕ್.
ಹೌದು, ಖಂಡಿತವಾಗಿಯೂ. ರಾಜ್ಯಸಭೆ ಜೊತೆ ಕಂಪೇರ್ ಮಾಡಿದ್ರೂ ರಾಜ್ಯದ ಪರಿಷತ್ತುಗಳ ಪವರ್ಸ್ ಇನ್ನೂ ಕಡಿಮೆ. ಮನಿ ಬಿಲ್ಸ್, ಆರ್ಡಿನರಿ ಬಿಲ್ಸ್, ಸರ್ಕಾರವನ್ನ ತೆಗೆಯೋ ಅಧಿಕಾರ ಇಲ್ದಿರೋದು, ಎಲೆಕ್ಷನ್ಗಳಲ್ಲಿ ಭಾಗವಹಿಸ್ದಿರೋದು, ಹೀಗೆ ಎಲ್ಲದರಲ್ಲೂ ಇದು ಅಸೆಂಬ್ಲಿಗೆ ಅಧೀನ.
ಇದರ ಅಸ್ತಿತ್ವವೇ ಅಸೆಂಬ್ಲಿ ಇಷ್ಟದ ಮೇಲೆ ನಿಂತಿದೆ ಅಂದಾಗೆ ಆಯ್ತು.
ಹೌದು. ಹಾಗಾಗಿ ಇದರ ಉಪಯೋಗದ ಬಗ್ಗೆ ಯಾವಾಗ್ಲೂ ಚರ್ಚೆ ನಡೀತಾನೇ ಇರುತ್ತೆ. ಕೆಲವರು ಇದು ತರಾತುರಿ ಕಾನೂನುಗಳಿಗೆ ಒಂದು ಚೆಕ್, ಎಕ್ಸ್ಪರ್ಟ್ಸ್ಗೆ ಅವಕಾಶ ಅಂತಾರೆ. ಬೇರೆಯವರು ಇದು ಸುಮ್ಮನೆ ಖರ್ಚು, ವಿಳಂಬ ಮಾಡುತ್ತೆ ಅಂತಾರೆ.
ಅಂದ್ರೆ ಇದರ ರೋಲ್ ಹೆಚ್ಚಾಗಿ ಅಡ್ವೈಸರಿ ಅಥವಾ ಸ್ವಲ್ಪ ಡಿಲೇಯಿಂಗ್ ಅಷ್ಟೇ.
ಹೌದು, ಬಹುತೇಕ ಹಾಗೇನೆ.
ಕೊನೆಯದಾಗಿ ಶಾಸಕಾಂಗದ ವಿಶೇಷಾಧಿಕಾರಗಳು ಅಂತೀವಲ್ಲ, ಪ್ರಿವಿಲೇಜಸ್, ಆರ್ಟಿಕಲ್ ನೈನ್ಟೀನ್ ಫೋರ್, ಅದ್ರ ಬಗ್ಗೆ ಸ್ವಲ್ಪ ಹೇಳಿ.
ಹೌದು. ಹಾ, ಇವು ಸದನಗಳಿಗೆ, ಅದರ ಕಮಿಟಿಗಳಿಗೆ ಮತ್ತೆ ಸದಸ್ಯರಿಗೆ ಸಿಕ್ಕಿರೋ ಸ್ಪೆಷಲ್ ರೈಟ್ಸ್, ಇಮ್ಯುನಿಟೀಸ್. ಅವು ಯಾಕೆ ಬೇಕು ಅಂದ್ರೆ ಸದನ ಸ್ವತಂತ್ರವಾಗಿ, ಘನತೆಯಿಂದ, ಎಫೆಕ್ಟಿವ್ ಆಗಿ ಕೆಲಸ ಮಾಡೋಕೆ ಬೇಕು.
ಹ್ಮ್
ಇದಕ್ಕೆ ಅಂತ ಸಪರೇಟ್ ಕಾನೂನೇನೂ ಮಾಡಿಲ್ಲ ಏನು. ಇವು ಸಂವಿಧಾನ, ಸದನದ ರೂಲ್ಸ್, ಪಾರ್ಲಿಮೆಂಟರಿ ಕನ್ವೆನ್ಷನ್ಸ್ ಇವುಗಳಿಂದ ಬಂದಿವೆ.
ಮುಖ್ಯವಾದ ಪ್ರಿವಿಲೇಜಸ್ ಯಾವುವು?
ಎರಡು ತರಹ ಇವೆ. ಕಲೆಕ್ಟಿವ್, ಇಡೀ ಸದನಕ್ಕೆ, ಮತ್ತೆ ಇಂಡಿವಿಜುವಲ್, ಪ್ರತಿ ಸದಸ್ಯರಿಗೆ. ಕಲೆಕ್ಟಿವ್ ಆಗಿ ಕಲಾಪಗಳನ್ನ ಪಬ್ಲಿಷ್ ಮಾಡೋ ಹಕ್ಕು ಅಥವಾ ತಡೆಯೋ ಹಕ್ಕು, ಹೊರಗಿನವರನ್ನ ಆಚೆ ಕಳಿಸೋ ಹಕ್ಕು, ತನ್ನದೇ ರೂಲ್ಸ್ ಮಾಡ್ಕೊಳ್ಳೋ ಹಕ್ಕು, ತನ್ನ ಪ್ರಿವಿಲೇಜ್ ಬ್ರೀಚ್ ಮಾಡಿದ್ರೆ ಅಥವಾ ಸದನಕ್ಕೆ ಅಗೌರವ ತೋರಿದ್ರೆ ಶಿಕ್ಷೆ ಕೊಡೋ ಹಕ್ಕು, ಮೆಂಬರ್ಸ್ಗೂ ಹೊರಗಿನವರಿಗೂ. ಕೋರ್ಟ್ಗಳು ಸದನದ ನಡವಳಿಕೆ ಬಗ್ಗೆ ವಿಚಾರಣೆ ಮಾಡೋ ಹಾಗಿಲ್ಲ.
ಇಂಡಿವಿಜುವಲ್ ಆಗಿ ಮುಖ್ಯವಾಗಿ ಸದನದಲ್ಲಿ ಸಂಪೂರ್ಣ ವಾಕ್ಸ್ವಾತಂತ್ರ್ಯ. ಅಂದ್ರೆ ಅಲ್ಲಿ ಮಾತಾಡಿದ್ದಕ್ಕೆ ಅಥವಾ ವೋಟ್ ಹಾಕಿದ್ದಕ್ಕೆ ಕೋರ್ಟಲ್ಲಿ ಕೇಸ್ ಹಾಕೋ ಹಾಗಿಲ್ಲ. ಸೆಷನ್ ಟೈಮಲ್ಲಿ ಸಿವಿಲ್ ಕೇಸ್ಗಳಲ್ಲಿ ಅರೆಸ್ಟ್ ಮಾಡೋ ಹಾಗಿಲ್ಲ. ಕ್ರಿಮಿನಲ್ ಕೇಸ್ಗೆ ಇದು ಅಪ್ಲೈ ಆಗಲ್ಲ.
ವಿಶೇಷಾಧಿಕಾರ ಉಲ್ಲಂಘನೆ ಮತ್ತೆ ಸದನ ನಿಂದನೆ ಇವೆರಡಕ್ಕೂ ವ್ಯತ್ಯಾಸ ಇದೆಯಾ?
ಹೌದು. ಬ್ರೀಚ್ ಅಂದ್ರೆ ಒಂದು ನಿರ್ದಿಷ್ಟ ಹಕ್ಕನ್ನ ಮುರಿಯೋದು. ಕಂಟೆಂಪ್ಟ್ ಅಂದ್ರೆ ಅದಕ್ಕಿಂತ ವಿಶಾಲ. ಸದನದ ಕೆಲ್ಸಕ್ಕೆ ಅಡ್ಡಿ ಮಾಡೋದು, ಅದರ ಅಧಿಕಾರವನ್ನ ಧಿಕ್ಕರಿಸೋದು ಅಥವಾ ಅದರ ಘನತೆಗೆ ಕುಂದು ತರೋ ಯಾವುದೇ ಕೆಲಸ ಕಂಟೆಂಪ್ಟ್ ಆಗತ್ತೆ.
ಓಕೆ, ಮೂಲದಲ್ಲಿ ಕೆಲವು ಟೇಬಲ್ಸ್ ಇದ್ವು, thirty three point two, thirty three point three, thirty three point four. ಅವುಗಳ ಬಗ್ಗೆ ಏನಾದರೂ?
ಹೌದು, ಅವು ಯೂಸ್ಫುಲ್ ಸಮ್ಮರಿ ಇದ್ದ ಹಾಗೆ. Table thirty three point two ಅಲ್ಲಿ ರಾಜ್ಯವಾರು ಸೀಟುಗಳ ಸಂಖ್ಯೆ, ರಿಸರ್ವೇಷನ್ ಡೀಟೇಲ್ಸ್ ಇದೆ. ಟೇಬಲ್ ಥರ್ಟಿ ತ್ರೀ ಪಾಯಿಂಟ್ ತ್ರೀಯಲ್ಲಿ ಆರ್ಟಿಕಲ್ ಒನ್ ಸಿಕ್ಸ್ಟಿ ಏಟ್ರಿಂದ ಟೂ ಟ್ವೆಲ್ವರೆಗೆ ಯಾವ ಆರ್ಟಿಕಲಲ್ಲಿ ಏನಿದೆ ಅಂತ ಲಿಸ್ಟ್ ಇದೆ. ಇಡೀ ಚಾಪ್ಟರ್ನ ಸಾರಾಂಶ ಅದು. ಟೇಬಲ್ ಥರ್ಟಿ ತ್ರೀ ಪಾಯಿಂಟ್ ಫೋರಲ್ಲಿ ಪರಿಷತ್ತುಗಳನ್ನ ಯಾವಾಗ ತೆಗೆದ್ರು, ಯಾವಾಗ ಮಾಡಿದ್ರು ಅನ್ನೋ ಕಾನೂನುಗಳ ಲಿಸ್ಟ್ ಇದೆ.
ಧನ್ಯವಾದಗಳು. ಹಾಗಾದ್ರೆ ಇವತ್ತಿನ ಚರ್ಚೆಯನ್ನ ಸಮರೈಸ್ ಮಾಡೋದಾದ್ರೆ, ರಾಜ್ಯ ಶಾಸಕಾಂಗಗಳಲ್ಲಿ ಮುಖ್ಯವಾಗಿ ಎರಡು ಮನೆಗಳಿರೋ ಕಡೆ ವಿಧಾನಸಭೆಯೇ ಬಾಸ್. ದುಡ್ಡು ಮತ್ತು ಕಾನೂನು ಮಾಡೋ ವಿಷಯದಲ್ಲಿ ಅದರದ್ದೇ ಕೊನೆ ಮಾತು. ವಿಧಾನ ಪರಿಷತ್ತಿನ ರೋಲ್ ಹೆಚ್ಚಾಗಿ ರಿವ್ಯೂ ಮಾಡೋದು, ಸಲಹೆ ಕೊಡೋದು ಅಷ್ಟೇ. ಅದರ ಪವರ್ಸ್ ಬಹಳ ಲಿಮಿಟೆಡ್.
ಹೌದು, ಅದು ತುಂಬಾ ಸ್ಪಷ್ಟವಾಗಿದೆ.
ಸರಿ, ಈ ಚರ್ಚೆಯ ಕೊನೆಯಲ್ಲಿ ನಮ್ಮ ಕೇಳುಗರಿಗೆ ಒಂದು ಯೋಚನೆ ಮಾಡೋಕೆ ಒಂದು ಪ್ರಶ್ನೆ ಕೇಳೋಣವಾ?
ಖಂಡಿತ. ಈಗ ನಾವು ನೋಡಿದ ಹಾಗೆ ವಿಧಾನ ಪರಿಷತ್ತುಗಳಿಗಿರೋ ಸೀಮಿತ ಅಧಿಕಾರಗಳು, ಅವುಗಳನ್ನ ಮಾಡೋದು, ತೆಗೆಯೋದು ಎಲ್ಲ ಅಸೆಂಬ್ಲಿ ಮತ್ತೆ ಪಾರ್ಲಿಮೆಂಟ್ ಕೈಯಲ್ಲಿ ಇರೋದು, ಅದಕ್ಕಾಗೋ ಖರ್ಚು, ಅದರ ಎಫೆಕ್ಟಿವ್ನೆಸ್ ಬಗ್ಗೆ ಇರೋ ಪ್ರಶ್ನೆಗಳು, ಇದೆಲ್ಲ ನೋಡಿದ್ರೆ ಭಾರತದ ರಾಜ್ಯಗಳಲ್ಲಿ ಈ ಎರಡೂ ಮನೆಗಳ ಸಿಸ್ಟಮ್, ಅಂದ್ರೆ ಬೈಕ್ಯಾಮರಲಿಸಂ, ಇದರ ಭವಿಷ್ಯ ಏನು?
ಹ್ಮ್
ಇದು ನಿಧಾನವಾಗಿ ಕಡಿಮೆ ಆಗ್ತಾ ಹೋಗುತ್ತಾ ಅಥವಾ ಕೆಲವು ರಾಜ್ಯಗಳಲ್ಲಿ ಬೇರೆ ಬೇರೆ ಕಾರಣಗಳಿಗೆ ಇದು ಹೀಗೆ ಮುಂದುವರಿತಾ? ಇದೊಂದು ಆಲೋಚನೆ ಮಾಡಬೇಕಾದ ವಿಷಯ ಅಲ್ವಾ?
ನಿಜಕ್ಕೂ ಯೋಚನೆ ಮಾಡಬೇಕಾದ ವಿಷಯವೇ. ಈ ಆಳವಾದ ಅವಲೋಕನದೊಂದಿಗೆ ಇವತ್ತಿನ ಚರ್ಚೆಯನ್ನ ಮುಗಿಸೋಣ. ಮುಂದಿನ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.
ವಂದನೆಗಳು.